ಪುಸ್ತಕಗಳನ್ನು ಕೊಳ್ಳುವ ಜನರು ಕಡಿಮೆಯಾಗಿರುವ ಇಂದಿನ ದಿನಮಾನಗಳಲ್ಲಿ ಸಾಹಿತಿಗಳು ರಚಿಸಿದ ಕೃತಿಗಳನ್ನು ಸಾಹಿತಿಗಳೇ ಕೊಂಡು ಓದಬೇಕಾದ ಪರಿಸ್ಥಿತಿ ಇದೆ. ಛಂದಸ್ಸಿನ ಅಲಂಕಾರದಲ್ಲಿ ಮೂಡಿಬಂದಿರುವ ದೀಪಾಲಿ ಸಾಮಂತರ ಶ್ರೀಮಂತ ಕೃತಿಗಳನ್ನು ಸಾಹಿತಿಗಳಾದವರು ಕೊಂಡು ಓದಿ ಅವರನ್ನು ಸಾಹಿತ್ಯ ಕ್ಷೇತ್ರದಲ್ಲಿ ಪೋಷಿಸಬೇಕಾಗಿದೆ ಎಂದು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ರಾಜ್ಯಾಧ್ಯಕ್ಷರಾದ ಕೊಟ್ರೇಶ್ ಎಸ್ ಉಪ್ಪಾರ್ ಹೇಳಿದರು. ನಗರದ ಕರ್ನಾಟಕ ಸಂಘ ಪಂಚಗಾನ ಭವನದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ದಾಂಡೇಲಿ ಘಟಕದ ಅಧ್ಯಕ್ಷರು ಹಾಗೂ ಸಾಹಿತಿ ದೀಪಾಲಿ ಸಾಮಂತರ 'ಮಧುಭಾವ ಶರಧಿ' ಲೋಕಾರ್ಪಣೆ ಜೊತೆಗೆ ನಾಲ್ವರು ಸಾಧಕರಿಗೆ ರಾಜ್ಯ ಮಟ್ಟದ ಡಾಕ್ಟರ್ ದಿನಕರ್ ದೇಸಾಯಿ ಸಾಹಿತ್ಯ ಪುರಸ್ಕಾರ ಪ್ರದಾನ ಸಮಾರಂಭ ಹಾಗೂ ಜಿಲ್ಲಾ ಮಟ್ಟದ ಕವಿಗೋಷ್ಠಿಯನ್ನು ಭಾನುವಾರ ಉದ್ಘಾಟಿಸಿ ಮಾತನಾಡಿದರು.
ಸ್ಥಳೀಯದಂತ ಒಂದು ಹೆಜ್ಜೆಯನ್ನು ಮೂಡಿಸಿದಂಥವರು ದಿನಕರ ದೇಸಾಯಿ ಅವರು. ಚುಟುಕುಗಳ ಬ್ರಹ್ಮ ಅಂತಾನೆ ನಾವು ಕರಿತೀವಿ. ಅಂಥವರ ಒಂದು ತವರೂರು ಇದು. ಆದ್ದರಿಂದ ಅವರ ಹೆಸರಿನಲ್ಲಿ ಇವತ್ತು ಐದು ಸಾಧಕರಿಗೆ ನಾವು ಪುರಸ್ಕಾರವನ್ನ ನೀಡ್ತಾ ಇದ್ದೇವೆ. ಇವತ್ತು ಎರಡು ಕೃತಿಗಳು ಲೋಕಾರ್ಪಣೆ ಆಗ್ತದೆ. ಒಂದು ನಾವು ಕಬ್ಬಿಣದ ಕಡಲೆ ಅಂತಲೇ ಎಷ್ಟೋ ಜನ ಭಾವಿಸ್ತಾರೆ ಷಟ್ಪದಿಯನ್ನ. ಅಂತ ಒಂದು ಷಟ್ಪದಿಯಲ್ಲಿ ರಚಿತವಾದಂತಹ ಒಂದು ಕೃತಿ ನಕ್ಕರದಿವೆ ನಾಕವು. ಹಾಗೆ ಇನ್ನೊಂದು ಮಧುಭಾವ ಶರಧಿ ಕವನ ಸಂಕಲನ. ನಮ್ಮ ಕನ್ನಡ ಸಾಹಿತ್ಯದಲ್ಲಿರ್ತಕ್ಕಂಥ ವಿಪುಲತೆ, ವಿಭಿನ್ನವಾದಂತಹ ಪ್ರಕಾರಗಳು ಬೇರೆ ಯಾವ ಭಾಷೆಯಲ್ಲಿ ಇಲ್ಲ. ಬಹುಶಃ ಪಂಪ ಪೂರ್ವಯುಗ, ಪಂಪಯುಗ, ಬಸವಯುಗ, ದಾಸಯುಗ, ಆಧುನಿಕವಾಗಿ ಬಂದಂತಹ ನವೋದಯ, ನವ್ಯ, ದಲಿತ, ಬಂಡಾಯ, ಪ್ರಗತಿಶೀಲ, ಇತ್ತೀಚಿನ ತಲೆಮಾರುವರೆಗೆ ಅನೇಕ ಸಾಹಿತ್ಯಿಕ ಘಟ್ಟಗಳನ್ನು ನಾವು ಕಾಣ್ತೀವಿ. ಅದರಲ್ಲಿ 9ನೇ ಶತಮಾನ ಅಂದ್ರೆ ತಟ್ಟಂತ ನೆನಪಾಗ್ತಕ್ಕಂಥದ್ದು ಪಂಪಯುಗ ಯುಗದಲ್ಲಿ ನಮಗೆ ಷಟ್ಪದಿಗಳಿರ್ಬೋದು, ರಗಳೆಗಳಿರ್ಬೋದು, ವಿಶೇಷವಾದಂತಹ ಸ್ಥಾನಮಾನವನ್ನು ಕನ್ನಡಕ್ಕೆ ತಂದರು. ಅಂತ ಪ್ರಯತ್ನವನ್ನ ಇವತ್ತು ದೀಪಾಲಿ ಮೇಡಮ್ ಅವರು ಮಾಡಿದ್ದಾರೆ. ಬಹಳ ಅದ್ಭುತವಾದಂತಹ ಕೃತಿ. ಆ ಕೃತಿಯನ್ನು ನಾನು ಈಗಾಗಲೇ ಓದಿದ್ದೀನಿ. ನೋಡಿ, ಛಂದಸ್ಸನ್ನ ನಾವು ದಲಿತ, ಬಂಡಾಯ ಮತ್ತು ನವ್ಯ ಕಾಲಘಟ್ಟದಲ್ಲಿ ಛಂದಸ್ಸನ್ನ ದೂರ ಇಟ್ಟು ಆ ಒಂದು ಕಾಲಘಟ್ಟ ಅಷ್ಟೇ. ಆದರೆ ನಮ್ಮ ಪರಂಪರೆ, ನಮ್ಮ ಸಾಹಿತ್ಯ ಇತಿಹಾಸವನ್ನ ನಾವು ಅರಿಬೇಕಾಗುತ್ತೆ. ಒಂದ್ ಕಡೆ ಅಂಬೇಡ್ಕರ್ ಅವರು ಹೇಳ್ತಾರೆ, ಇತಿಹಾಸವನ್ನು ಅರಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ. ಅದೇ ರೀತಿ ಸಾಹಿತ್ಯ ಇತಿಹಾಸವನ್ನು ನಾವು ಅರಿಯದೆ ಹೋದರೆ ನಿಜವಾದ ನಾವು ಬರಹಗಾರ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಕವಿರಾಜ ಮಾರ್ಗಕಾರ ಒಂದು ಮಾತನ್ನು ಹೇಳ್ತಾನೆ. ಸುಭಟರ್ಗಳ್, ಕವಿಗಳ್, ಸುಪ್ರಭುಗಳ್, ಚೆಲ್ವರ್ಗಳ್, ಅಭಿಜನರ್ಗಳ್, ಅಭಿಮಾನಿಗಳ್, ಅತ್ಯುಗ್ರರ್, ಗಂಭೀರ ಚಿತ್ತ, ವಿವೇಕಿಗಳ್, ನಾಡವರ್ಗಳ್. ಕನ್ನಡಿಗರನ್ನ 10 ಗುಣಗಳಲ್ಲಿ ಕವಿರಾಜ ಮಾರ್ಗಕಾರ ಬಣ್ಣಿಸ್ತಾರೆ. ಇವು ಮೂಲತಃ ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಇಂತಹ ಸದ್ಗುಣಗಳು ಇದ್ದಾವೆ ಅಂತ.
ಸುಭಟಗಳು ಅಂದ್ರೆ ಉತ್ತಮವಾದಂಥ ಸೇನಾನಿಗಳು ಅಂತ ಕನ್ನಡಿಗರು.
ದೀಪಾಲಿ ಸಾಮಂತ್ ಅವರ ಇನ್ನೊಂದು ಕೃತಿ ನಕ್ಕರದುವೇ ನಾಕವು ಅನಾವರಣಗೊಳಿಸಿ ಮಾತನಾಡಿದ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಂದೇಶ್ ಎಸ್ ಜೈನ್, ಮನುಷ್ಯನಿಂದ ಹಿಡಿದು ಪ್ರತಿಯೊಂದು ಜೀವಿಗೂ ಸಾವಿದೆ. ಕಟ್ಟಿದ ಕಟ್ಟಡ ಬೀಳಬಹುದು, ದೇಣಿಗೆ ಕೊಟ್ಟ ವಸ್ತುಗಳು ಹಾಳಾಗಬಹುದು, ಆದರೆ ಬರೆದ ಅಕ್ಷರಗಳು ಸದಾ ಜೀವಂತವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಸಾಹಿತ್ಯ ಚಟುವಟಿಕೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ರಾಜಕೀಯ ಸಾಹಿತ್ಯ ಕ್ಷೇತ್ರದಲ್ಲಿ ಬರುವುದಕ್ಕಿಂತ ಸಾಹಿತ್ಯ ರಾಜಕೀಯಕ್ಕೆ ಬಂದರೆ ಉತ್ತಮ ಎಂದರು.
ಬಹಳ ಖುಷಿ ಆಯ್ತು. ಏನ್ ಖುಷಿ ಆಯ್ತು ಅಂತ ಹೇಳಿದ್ರೆ, ಸಾಹಿತ್ಯದ ಬಗ್ಗೆ ಬಹಳಷ್ಟು ಮಾತಾಡಿದ್ರು. ನನಗೆ ಬಹಳ ಹೆಮ್ಮೆ ಅನಿಸ್ತು. ಕಾರ್ಯಾಂಗ ವ್ಯವಸ್ಥೆಯಲ್ಲಿ, ಈ ಆಡಳಿತ ವ್ಯವಸ್ಥೆಯಲ್ಲಿ ಸರ್ಕಾರಿ ಅಧಿಕಾರಿಗಳು ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡ್ರೆ ಖಂಡಿತವಾಗಿ ಭ್ರಷ್ಟಾಚಾರ ರಹಿತ ಒಂದು ವ್ಯವಸ್ಥೆಯನ್ನು ನಾವು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಇದೆ ಎನ್ನುವಂಥದ್ದನ್ನ ನಾನು ಶ್ರೀಯವರ ಮಾತುಗಳಿಂದ ಅರಿತುಕೊಂಡೆ ಹೇಳಬೇಕು. ಯಾವ ವ್ಯಕ್ತಿ ಸಾಹಿತ್ಯಿಕವಾಗಿ ಬಲಿಷ್ಠನಾಗಿರ್ತಾನೋ, ಸಾಹಿತ್ಯದಲ್ಲಿ ಹೆಚ್ಚು ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಾನೋ, ಅವನು ಸಂಸ್ಕಾರಯುತವಾದ ವ್ಯಕ್ತಿಯಾಗಲಿಕ್ಕೆ ಸಾಧ್ಯ. ಸಾಹಿತಿಯ ಮನೆಯಲ್ಲಿ ಎಂದೂ ಮಕ್ಕಳು ಅನಾಗರಿಕ ಮಕ್ಕಳು ಹುಟ್ಟುವುದಿಲ್ಲ. ಸಾಹಿತಿಯ ಮನೆಯಲ್ಲಿ ಹುಟ್ಟುವ ಮಕ್ಕಳು ಈ ದೇಶವನ್ನ, ಈ ನಾಡನ್ನ ಕಟ್ಟುವಂತಹ ಮಕ್ಕಳಾಗಿ ಅವರು ಬೆಳೀತಾರೆ. ಹಾಗಾಗಿ ಒಂದು ಸಾಂಸ್ಕೃತಿಕವಾಗಿ, ಒಂದು ಸೌಹಾರ್ದಯುತವಾಗಿ, ಒಂದು ಸಂಸ್ಕಾರಯುತವಾದಂತಹ ಸಮಾಜ ನಿರ್ಮಾಣ ಆಗಬೇಕು ಅಂತಿದ್ರೆ ಅದಕ್ಕೆ ಸಾಹಿತ್ಯ ಮೂಲ ಪ್ರೇರಣೆ, ಮೂಲ ಶಕ್ತಿ ಎನ್ನುವ ಅರಿವನ್ನು ನಾವು ತಿಳ್ಕೊಂಡು ಸಾಹಿತ್ಯ, ಅದಕ್ಕೋಸ್ಕರ ಹೇಳ್ತೀವಿ, ಸಾಹಿತ್ಯ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡವರು, ಅದರಲ್ಲಿ ಜಾಸ್ತಿ ಗುರುತಿಸಿಕೊಂಡವರು ಒಂದು ಸಮಾಜದ ದೊಡ್ಡ ಶಕ್ತಿಯಾಗಿ ಆಗ್ತಾರೆ, ದೊಡ್ಡ ಆಸ್ತಿ ಆಗ್ತಾರೆ ಎನ್ನುವ ಮಾತಿನೊಂದಿಗೆ ನಾವೆಲ್ಲರೂ ಇವತ್ತು ನೋಡ್ತೀವಿ. ಕೆಲವೊಂದ್ಸಲ ನನಗೂ ಅನಿಸ್ತದೆ, ಇದು ಸಹಜ, ಆದ್ರೆ ವಾಸ್ತವವಾಗಿ ನಾವು ಒಪ್ಕೊಳ್ಬೇಕಾದಂತ ಪರಿಸ್ಥಿತಿ. ಇವತ್ತೊಂದು ದೇವಸ್ಥಾನ, ದೊಡ್ಡ ದೇವಸ್ಥಾನ ಕಟ್ತೀವಿ, ಇಡೀ ನಾಡಿಗೆ ಮಾರ್ಗದರ್ಶನವನ್ನ ನೀಡುವ ಸ್ವಾಮೀಜಿಯವರು ಇರ್ತಾರೆ. ಅದೇ ದೇವಸ್ಥಾನಕ್ಕೆ ಕಟ್ಟಲಿಕ್ಕೆ ಕೋಟ್ಯಾಂತರ ರೂಪಾಯಿ ದಾನವನ್ನ ಮಾಡ್ತಾ ಇರುವಂತಹ ಯೋಗ್ಯತೆ ಇಲ್ಲದೇ ಇದ್ರೂ ಕೂಡ ಅವ ದಾನ ಮಾಡಿದ ಎನ್ನುವ ಕಾರಣಕ್ಕೋಸ್ಕರ ವೇದಿಕೆಯಲ್ಲಿ ಕೂತ್ಕೊಳಿಸಬೇಕಾದಂತಹ ಅನಿವಾರ್ಯತೆಯಲ್ಲಿ ನಾವಿವತ್ತು ಇದ್ದೇವೆ. ಏನೇ ಇರಲಿ, ಎಷ್ಟೇ ದೊಡ್ಡ ದೇವಸ್ಥಾನವನ್ನ ಕಟ್ಟಲಿ, ಎಷ್ಟೇ ದೊಡ್ಡ ಶಾಲೆಯನ್ನ ಕಟ್ಟಲಿ, ಎಷ್ಟೇ ದೊಡ್ಡ ಮತ್ತೊಂದು ಇನ್ನೊಂದನ್ನ ಕಟ್ಟಲಿ, ಸೇವೆಯನ್ನ ಮಾಡಲಿ, ಎಲ್ಲದಕ್ಕೂ ಕೂಡ ಸಾಧ್ಯ. ಕಟ್ಟಿದ ದೇವಸ್ಥಾನ ಒಂದಲ್ಲ ಒಂದು ದಿನ ಬೀಳಬಹುದು, ಕಟ್ಟಿದ ಶಾಲೆ ಒಂದಲ್ಲ ಒಂದು ದಿನ ಬೀಳಬಹುದು. ನೀವೊಂದು ಬಂಗಾರದ ದೊಡ್ಡ ದೇವರಿಗೆ ಇದು ಕೊಟ್ಟರು ಕೂಡ ಒಂದಲ್ಲ ಒಂದು ದಿನ ಹಾಳಾಗಬಹುದು. ಆದ್ರೆ ನಾನು ಕಂಡುಕೊಂಡಿರುವ ಹಾಗೆ ಈ ಇಬ್ಬರು ಮಾತಾಡುವಾಗ ನಾನು ಕಂಡುಕೊಂಡಿರೋದು ಏನು ಅಂತ ಹೇಳಿದ್ರೆ, ಅವಾಗ ಸರ್ ಭಾಷಣ ಮಾಡುವಾಗ ಮತ್ತೆ ಮತ್ತೆ ಕೇಳೋದು, ನೀವೇ ತಿಳ್ಕೊಂಡಿರ್ಬೇಕು, ಬರೀ ಮೊಬೈಲ್ ಅಂತ ಇಲ್ಲ, ನಾನು ಅವರ ಪಾಯಿಂಟನ್ನ ಒಂಚೂರು ನನಗೂ ಯಾರು ಹೇಳಿದ್ರು ಕೆಲವೊಮ್ಮೆ ನಾವು ಅದನ್ನ ತಗೋಬೇಕು. ನಾನು ಕಂಡುಕೊಂಡಿರೋದು ಅಂತ ಹೇಳಿದ್ರೆ ಎಲ್ಲದಕ್ಕೂ ಸಾವಿದೆ. ಈ ಜಗತ್ತಿನಲ್ಲಿ ನಾವು ಬರೆದ ಅಕ್ಷರಕ್ಕೆ ಎಲ್ಲೂ ಸಾವಿಲ್ಲ. ಕಾಲದಲ್ಲಿ ಬರೆದಂತಹ ಸಾಹಿತ್ಯ ಇನ್ನೂ ಕೂಡ ಜೀವಂತವಾಗಿದೆ ಅಂದ್ರೆ, ಹಾಗಾಗಿ ನನಗೆ ಅನಿಸಿತು, ಹುಟ್ಟಿದ ಮನುಷ್ಯ ಒಂದಲ್ಲ ಒಂದು ದಿನ ಸಾಯಲೇಬೇಕು. ಆ ಸಾಯುವಂತಹ ಸಂದರ್ಭದಲ್ಲಿ ಸತ್ತ ನಂತರವೂ ಕೂಡ ನಮ್ಮ ಹೆಸರು ನಿರಂತರವಾಗಿ ಉಳಿಬೇಕು ಅಂತಿದ್ರೆ ಖಂಡಿತವಾಗಿ ಒಂದಾದರೂ ಒಂದಾದರೂ ಒಂದು ಪೇಜ್ ಅಥವಾ ಒಂದು ಸಾಹಿತ್ಯದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡಾಗ ಖಂಡಿತವಾಗಿ ನಮ್ಮ ಹೆಸರು ಅಜರಾಮರವಾಗಿ ಇರ್ತದೆ ಎನ್ನುವಂಥ ವಿಚಾರವನ್ನು ಹೇಳುತ್ತಾ, ಹಾಗಾಗಿ ಖಂಡಿತವಾಗಿ ಅಕ್ಷರಕ್ಕೆ ಸಾವಿಲ್ಲ ಎನ್ನುವಂಥದ್ದನ್ನ ನಾವು ತಿಳ್ಕೊಳ್ಳೋಣ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷ ಹಾಗೂ ಕೃತಿಕಾರರಾದ ದೀಪಾಲಿ ಸಾಮಂತ್ ಅವರು, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಹಾಗೂ ಕುಟುಂಬಸ್ಥರ ಸಹಕಾರ ಮತ್ತು ಪ್ರೋತ್ಸಾಹ ಸಾಹಿತ್ಯ ಚಟುವಟಿಕೆಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳಲು ಪ್ರೇರಣೆಯಾಯಿತು ಎಂದರು.
ಜಿಲ್ಲಾಧ್ಯಕ್ಷರಾದ ನಮ್ಮ ಶ್ರೀಮತಿ ಶಿವಲೀಲಾ ಹುಣಸಗಿ ಅವರು ಸಹಿತ ಹಾಗೆ ನಮ್ಮ ಎಲ್ಲ ತಾಲೂಕಿನ ನಮ್ಮ ಒಂದು ಸಾಹಿತ್ಯ ವೇದಿಕೆಯ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತು ನಮಗೆಲ್ಲ ಸಹಕಾರ ನೀಡಿದ್ದಾರೆ. ನೀವು ಮಾಡಿ ಅಂತ ಅವರು ಪ್ರೋತ್ಸಾಹ ನೀಡಿ, ಅವರು ದೂರದ ಎಲ್ಲ ಊರಿನಿಂದ ಇವತ್ತು ಬಂದು ವೇದಿಕೆಯ ಮೇಲೆ ಉಪಸ್ಥಿತರಿದ್ದು, ಮುಂದಿನ ನಮ್ಮ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಅವರು ತಾವೇ ಅದನ್ನು ಪ್ರದಾನ ಮಾಡಲಿದ್ದಾರೆ. ನಮ್ಮ ದಾಂಡೇಲಿಯ ಸಾಹಿತಿ ಸಹೋದರರಾದ ಅಬ್ದುಲ್ ರೆಹಮಾನ್ ಸರ್ ಅವರು ಹಾಗೂ ನಮ್ಮ ಶಿವಲೀಲಾ ಮೇಡಮ್ ಅವರು, ಅವರ ಕೈಯಿಂದಲೇ ಈ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ನಮ್ಮ ಜಿಲ್ಲೆಯ ಹೆಮ್ಮೆಯಾದಂತಹ ದಿನಕರ ದೇಸಾಯಿ ಅವರ ಹೆಸರಿನಲ್ಲಿ ನಾವು ಘಟಕದಿಂದ ನೀಡಬೇಕು ಅಂತ ಒಂದು ನಿರ್ಣಯ ಕೈಗೊಂಡಿದ್ವಿ. ಅದನ್ನ ನಡೆಸ್ಕೊಳ್ಳಿಕ್ಕೆ ಬಂದಿದ್ದಾರೆ. ಅವರಿಗೂ ಇಲ್ಲಿ ಎಲ್ಲರನ್ನ ಸ್ಮರಿಸಿಕೊಳ್ಳುತ್ತಾ, ಸಹೋದರ ಸಂದೇಶ್ ಜೈನವರು ನಮ್ಮದೇ ಊರಿನ ಒಂದು ಪ್ರತಿಭೆ. ಅವರು ಪ್ರತಿಯೊಂದು ಪತ್ರಕರ್ತರು ಹಾಗೂ ಇತ್ತೀಚೆಗೆ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿ ಕೂಡ ಆಗಿದ್ದಾರೆ. ಅವರ ಸಹಕಾರ ನಮಗೆ ಮುಂಚಿನಿಂದಲೂ ಇದೆ. ಇಂದೂ ಸಹಿತ ಅವರು ತಮ್ಮ ಸಹ ಮನಸ್ಸಿನಿಂದ ಬಂದು ಕುಳಿತು ಈ ಕಾರ್ಯಕ್ರಮದಲ್ಲಿ ನಮಗೆ ಇಲ್ಲಿ ಸಹಕರಿಸಿದ್ದಾರೆ. ಅವರು ಉತ್ತಮ ಮಾತುಗಳನ್ನ ಕೇಳಿದ್ರೆ ನಮ್ಮ ಕುಳಿತವರಿಗೆ ಒಂದು ಒಳ್ಳೆ ಪ್ರೋತ್ಸಾಹ ನೀಡ್ತಾರೆ. ಆ ತರದ ಮಾತುಗಳನ್ನು ಅವರು ನೀಡ್ತಾರೆ. ಮಕ್ಕಳಲ್ಲಿ ಸಂಸ್ಕಾರ ಬೆಳೆಸಬೇಕು ಅನ್ನೋದು.
ವೇದಿಕೆಯಲ್ಲಿ ಸಾಹಿತಿ ಅಬ್ದುಲ್ ರೆಹಮಾನ್, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಜಿಲ್ಲಾಧ್ಯಕ್ಷೆ ಶಿವಲೀಲಾ ಹುಣಸಗಿ ಇದ್ದರು. ಆಶಾಕಿರಣ ಐಟಿಐ ಪ್ರಾಚಾರ್ಯರಾದ ನಾಗೇಶ್ ನಾಯ್ಕ್ ಮಧುಭಾವ ಶರತಿ ಮತ್ತು ನಕ್ಕರದುವೆ ನಾಕುವ ಕೃತಿಯನ್ನು ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಧಾರವಾಡ ಜಿಲ್ಲಾಧ್ಯಕ್ಷರಾದ ಎ ದರ್ಗಾ ಪರಿಚಯಿಸಿದರು. ಶೋಭಾ ಕೋಲ್ಕರ್ ಸ್ವಾಗತಿಸಿ ನಿರೂಪಿಸಿದರು. ಶಿಕ್ಷಕ ಗಿರೀಶ್ ಶಿರೋಡ್ಕರ್ ವಂದಿಸಿದರು. ಕೊನೆಗೆ ಕಾವ್ಯ ನೀನಾದ ಜಿಲ್ಲಾ ಮಟ್ಟದ ಕವಿಗೋಷ್ಠಿ ನಡೆಯಿತು. ಕಾರ್ಯಕ್ರಮದ ಯಶಸ್ಸಿಗೆ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ದಾಂಡೇಲಿ ತಾಲೂಕು ಘಟಕದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ದೀಪಕ್ ಸಾಮಂತ್, ಸಾಕ್ಷಿ ಸಾಮಂತ್ ಮತ್ತು ಶ್ರದ್ಧಾ ಸಾಮಂತ್ ಶ್ರಮಿಸಿದರು. ಆರ್ಪಿ ನಾಯ್ಕ್ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು.